ನಮಗೇನ್ ಬೇಕು ಅನ್ನೋದ್ರ ಕಡೆಗೆ ಗಮನ ಕೊಡೋದಕ್ಕೆ ಯಾವ ತರದ ವ್ಯವಸ್ಥೆ ಬೇಕು, ಯಾವ ತರದ ಆಡಳಿತ ಬೇಕು, ಯಾವ ತರದ ಶಿಕ್ಷಣ ಬೇಕು, ಯಾವ ತರದ ಪರಿಸರ ಬೇಕು, ಯಾವ ತರದ ಕೃಷಿ ಬೇಕು ಅನ್ನೋದನ್ನ ಯೋಚನೆ ಮಾಡ್ಕೊಂಡು ಆ ದಿಕ್ಕಿನ ಕಡೆ ನಡೆಯೋದಕ್ಕೆ ಅಂತಂದೇಳಿ ಮತ್ತೆ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಬೇರೆ ಬೇರೆ ಪಕ್ಷಗಳಲ್ಲಿರೋರು ಬಹಳಷ್ಟು ಜನ ಈ ತರದ ಒಂದು ಕರೆಗೆ ಹೋಗೊಟ್ಟು ಈ ತರದ ಒಂದು ಚಳವಳಿಗೆ ಬಂದು ಜೊತೆಗೆ ಸೇರುವಂತ ಎಲ್ಲ ಸಾಧ್ಯತೆಗಳಿದ್ದಾವೆ. ಯಾಕೆಂದ್ರೆ ಎಲ್ಲಾ ಪಕ್ಷಗಳಲ್ಲೂ ಕೂಡ ಕೆಟ್ಟವರು, ದುಷ್ಟ ಬುದ್ಧಿಯವರು ಅನ್ನೋಂಥವ್ರು ಕೇವಲ 5% ರಿಂದ 10% ಇರ್ತಾರೆ ಅಷ್ಟೇ. ಇನ್ನ 90% ರಿಂದ 95% ಜನ ಅವರು ನಿಜವಾಗ್ಲೂ ಏನಾದರೂ ಸಮಾಜಕ್ಕೆ ಒಳ್ಳೇದು ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದನೇ ರಾಜಕಾರಣಕ್ಕೆ ಬಂದಿರ್ತಾರೆ. ಆದ್ರೆ ಮುಖಂಡರು ನಂತರ ಅವ್ಯವಹಾರಗಳು, ಅತ್ಯಾಚಾರಗಳು ಇವನ್ನ ನೋಡ್ಕೊಂಡು ಬೇರೆ ದಾರಿ ಇಲ್ಲ ನಮಗೆ. ಯಾಕೆಂದ್ರೆ ಎಲ್ಲಾ ಪಕ್ಷದಲ್ಲೂ ಇದೇ ನಡೀತಿದೆ, ಜನರು ಕೆಟ್ಟೋಗಿದ್ದಾರೆ, ಇದೇನು ಬದಲಾಗಲ್ಲ ಅನ್ನೋಂಥ ಒಂದು ನಿರಾಶಾ ಭಾವನೆಯಿಂದ ಎಲ್ಲರೂ ಯಾವ್ಯಾವ ಪಕ್ಷದಲ್ಲಿದ್ದಾರೋ ಅದೇ ಪಕ್ಷದಲ್ಲಿ ಮುಂದುವರಿತಿರ್ತಾರೆ. ಈಗ ರವಿ ಕೃಷ್ಣಾರೆಡ್ಡಿ ಅವರ ನೇತೃತ್ವದಲ್ಲಿ, SR Hiremath ಅವರ ನೇತೃತ್ವದಲ್ಲಿ ಇಲ್ಲಿ ಒಂದು ಹೊಸ ಸ್ವಾತಂತ್ರ್ಯದ ಚಳವಳಿ ಶುರು ಆಗಿದೆ. ಇದಕ್ಕೆ ನಾನು ಜೆಡಿಯು ಪಕ್ಷದ ವತಿಯಿಂದ, ಜೆಡಿಯು ಪಕ್ಷ ದೆಹಲಿಯಲ್ಲಿ ಅಲ್ಲಿ ಬಿಜೆಪಿ ಜೊತೆ ಸೇರಿದ್ರು ಕೂಡ ನಾನಿಲ್ಲಿ ಅಧ್ಯಕ್ಷ ಆಗುವಾಗ ನಿತೀಶ್ ಕುಮಾರ್ ಅವರು ಹೇಳಿದ್ದೆ, ಕರ್ನಾಟಕದಲ್ಲಿ ಯಾರ ಜೊತೆಗೆ ಹೋಗ್ಬೇಕು ಅನ್ನೋದನ್ನ ನಾನು ನಿರ್ಧಾರ ಮಾಡ್ತೀನಿ, ಹೈಕಮಾಂಡ್ ಅನ್ನೋದು ನನಗಿಲ್ಲ ಅಂತ ಹೇಳಿದ್ದೆ. ಹಾಗಾಗಿ ನನಗೆ KRS ಪಕ್ಷದ ಜೊತೆ ಇರೋದಕ್ಕೆ ಒಂದು ಹೆಮ್ಮೆ ಅನ್ಸುತ್ತೆ. ಯಾಕೆಂದ್ರೆ
ಮಹಿಮಾ ಪಟೇಲ್ರಿಗೆ
ಇಲ್ಲಿರುವಂತವರೆಲ್ಲರೂ ಕೂಡ ಯಾವುದೇ ಆಸೆಗೆ ಆಮಿಷಗಳಿಗೆ ಒಳಗಾಗದೆ ನಿಜವಾಗ್ಲೂ ದೇಶ ಕಟ್ಟಬೇಕು, ವ್ಯವಸ್ಥೆಯನ್ನು ಕಟ್ಟಬೇಕು ಅನ್ನುವಂತ ಒಂದು ಉದ್ದೇಶದಿಂದ ಇಲ್ಲಿ ಸೇರಿರೋದು ಎಲ್ಲರೂ ಇದ್ದಾರೆ. ಇಷ್ಟು ಜನ ಒಟ್ಟಾಗಿ ಇದೊಂದು ಶಕ್ತಿ ಇದು. ಈ ಶಕ್ತಿ ಇತ್ತೀಚೆಗೆ ವಿಜ್ಞಾನಿಗಳು ಹೇಳ್ತಿದ್ದಾರೆ, ಏನಂದ್ರೆ ಒಂದು ತರದ ಆಲೋಚನೆಯನ್ನ ನಾವು ಬಲವಾಗಿ, ಒಂದು ತರದ ಆಲೋಚನೆ ಮತ್ತು ಆಲೋಚನೆ ಜೊತೆಗೆ ಭಾವನೆಯನ್ನ ಬಲವಾಗಿ ನಾವು ಹಿಡ್ಕೊಂಡಿದ್ದೆ ಆದ್ರೆ ಆ ಆಲೋಚನೆ ಮತ್ತು ಭಾವನೆಗಳು ಬೇರೆಯವ್ರಿಗೂ ಕೂಡ ಸಾಂಕ್ರಾಮಿಕವಾಗಿ ಹರಡ್ತಾ ಹೋಗುತ್ತೆ.
ಇಲ್ಲಿರುವಂತ ಈ ಭಾವನೆ ಏನಿದೆ, ಇಲ್ಲಿ ಒಂದು ಎನರ್ಜಿ ಏನಿದೆ, ಇದು ಬೇರೆ ಪಕ್ಷಗಳಿಗೆ. ಆಮೇಲೆ ಈಗ ಮೊದ್ಲಂತಂದ್ರೆ ಟೆಲಿಗ್ರಾಮು, ಲೆಟರ್ ಅಂತಂದೇಳಿ ಇನ್ನೊಂದ್ ಕಡೆಗೆ ಕಮ್ಯುನಿಕೇಟ್ ಮಾಡೋದಕ್ಕೆ ಅಷ್ಟು ಕಷ್ಟ ಇತ್ತು. ಒಂದು ಯಾವ್ದೋ ಒಂದು ಲೆಟರ್ ಬರೆದ್ರೆ ಡೆಲ್ಲಿಯಿಂದ ಇಲ್ಲಿಗೆ ಬರೋದಕ್ಕೆ ಒಂದು ತಿಂಗಳಾಗುತ್ತೆ. ಈಗ ಇದೇ ಕ್ಷಣದಲ್ಲಿ ಪ್ರಪಂಚದ ಯಾವ ಮೂಲೆಗೆ ಬೇಕಾದ್ರೂ ಈಗ ಏನಿದೆ ಈ ಎನರ್ಜಿ, ಇದು ಎನರ್ಜಿ ಪ್ರಪಂಚದ ಯಾವ ಮೂಲೆಗೆ ಬೇಕಾದ್ರೂ ತಲುಪುವಂತ ಒಂದು ಸಾಧ್ಯತೆ ಇದೆ. ಹಾಗಾಗಿ ನಮ್ಮೆಲ್ಲರ ಬದ್ಧತೆ ಏನು ಅಂತಂದ್ರೆ, ವೈಯಕ್ತಿಕವಾಗಿ ನನ್ನ ಬದ್ಧತೆ, ರಾಜಕಾರಣ ಶುದ್ಧ ಆಗಬೇಕು, ಚುನಾವಣೆಗಳು ಸರಳವಾಗಿ ಪಾರದರ್ಶಕವಾಗಿ ನಡಿಬೇಕು.
ಎಲ್ಲ ಚಾರ್ಜ್ಗೆ ಇಡ್ತೀಯಾ? TT ಹಾಂ, ಬ್ಯಾಗಲ್ಲಿ ಚಾರ್ಜರ್ ಇದೆ, ಚಾರ್ಜರ್ ಅಲ್ಲೇ ಇದೆ, ಅಲ್ಲೇ ಇದೆ.
ಅದರ ಮೂಲಕನೇ ನಾವು ಒಂದು ಉತ್ತಮವಾದಂತಹ ಸಮಾಜವನ್ನು ಕಟ್ಟೋದಕ್ಕೆ ಸಾಧ್ಯ.
ದೊಡ್ಡದು ಬ್ಯಾಗ್ ಕ್ಯಾಮ್ರಾ ಬ್ಯಾಗ್
ಆ ಒಂದು ಉತ್ತಮವಾದ ಸಮಾಜ ವ್ಯವಸ್ಥೆ ಅಂತಂದ್ರೆ ಅದರಲ್ಲಿ ನಮಗೆ ಮೊದಲು ಕೃಷಿ ಬಗ್ಗೆ ನಾವು ಆಲೋಚನೆ ಮಾಡಬೇಕಾಗಿದೆ.